ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಕಲ್ಯಾಣ ಅದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಇವತ್ತು ಶನಿವಾರ, ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ತಿರುಪತಿನ ಕರ್ಕೊಂಡು ಹೋಗೋಕ್ಕಾಗಲ್ಲ. ಅಟ್ಲೀಸ್ಟ್ ನಮ್ಮ ಬೆಂಗಳೂರಿನ ವಿಜಯನಗರದಲ್ಲಿರುವಂಥ ಒಂದು ವೆಂಕಟೇಶ್ವರ ಸ್ವಾಮಿಯ ಸನ್ನಿಧಿಗೆ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಬಂದಿದ್ದೀನಿ. ನೋಡಿ, ಇದೇ ಆ ದೇವಸ್ಥಾನ. ತುಂಬ ಚಿಕ್ಕ ದೇವಸ್ಥಾನ, ಚೆನ್ನಾಗಿದೆ. ಶ್ರೀ ಭೂನೀಳಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸನ್ನಿಧಿ ಅಂತ ದೇವಸ್ಥಾನ. ಒಂಥರ ಮಾಡರ್ನ್ ಆಗಿ ಕಾಣುತ್ತೆ ಹೊರಗಡೆಯಿಂದ, but it's a very good ದೇವಸ್ಥಾನ, ತುಂಬ ಚೆನ್ನಾಗಿದೆ. ಒಳ್ಳೆ ವೈಬ್ರೇಷನ್ ಇರುವಂಥ ದೇವಸ್ಥಾನ ದೇವರು. ನಾನು ಹೋದಾಗ ಆಗ್ತಾನೆ ಸಂಕಲ್ಪ ಪೂಜೆ ನಡೀತಾ ಇತ್ತು. ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ದೊಡ್ಡದಾಗಿದೆ. ಒಳಗಡೆ ನೋಡೋದು ತುಂಬ ದೊಡ್ಡದಾಗಿ ಕಾಣುತ್ತೆ. ಸ್ವಾಮಿ ವೆಂಕಟೇಶ್ವರ ವಿರಾಜಮಾನವಾಗಿದ್ದಾರೆ. ಜೊತೆಯಲ್ಲಿ ಈ ದೇವಸ್ಥಾನದಲ್ಲಿ ಹನುಮಂತ ದೇವರಿದ್ದಾರೆ, ಹಾಗೂ ಯೋಗ ನರಸಿಂಹ ಇದ್ದಾರೆ, ಹಾಗೂ ಭೂವರಾಹ ಸ್ವಾಮಿ ಕೂಡ ಇದ್ದಾರೆ, ಮತ್ತು ನವಗ್ರಹ ಕೂಡ ಇದೆ. ಇವತ್ತು ಶನಿವಾರ ಆದ್ದರಿಂದ ಎಲ್ಲರೂ ಆ ತಿರುಪತಿ ಹೋಗಿ ಆ ವೆಂಕಟರಮಣನ ದರ್ಶನ ಮಾಡೋಕ್ಕಾಗೋದಿಲ್ಲ. ಅಟ್ಲೀಸ್ಟ್ ಇಲ್ಲಿಂದ ಆದರೂ ಆ ದೇವರ ದರ್ಶನ ಮಾಡೋಣ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಈ ವಿಡಿಯೋ ಮೂಲಕ. ಸ್ವಲ್ಪ ಸಾಧಾರಣವಾದಂಥ ಚಿಕ್ಕ ಅಚ್ಚುಕಟ್ಟಾದಂತಹ ದೇವಸ್ಥಾನ, ಚೆನ್ನಾಗಿದೆ. ವಿಜಯನಗರದ ರೈಲ್ವೆ ಬ್ರಿಡ್ಜ್ ಇದೆ ಅಲ್ಲ ನಿಮಗೆ, RPC LAYOUT ಹೋಗ್ತಾ ರೈಲ್ವೆ ಬ್ರಿಡ್ಜ್ ಹತ್ರ ಪಕ್ಕದಲ್ಲಿ ಕಾಣುವಂಥ ಕೃಷ್ಣದೇವರ ರೈಲ್ವೆ ನಿಲ್ದಾಣ ಇದೆ. ಅದರ ಪಕ್ಕದಲ್ಲೇ ಹತ್ರನೇ ಬರುವಂಥ ದೇವಸ್ಥಾನ ಇದು. ನೋಡಿ, ಕಾಣಿಸ್ತಾ ಇದೆ ಹನುಮಂತ, ಯೋಗ ನರಸಿಂಹ ಎರಡು ದೇವರುಗಳನ್ನು ನೋಡಬಹುದು ಇಲ್ಲಿ. ನಂತರ ಭೂವರಾಹ ಸ್ವಾಮಿ ಹಾಗೂ ನವಗ್ರಹ ಕೂಡ ಇದೆ. ಬನ್ನಿ, ದಿವ್ಯ ದರ್ಶನ ಮಾಡೋಣ, ಪುನೀತರಾಗೋಣ ಅಂತ ಹೇಳ್ತಾ ಮತ್ತೊಮ್ಮೆ ಇನ್ನೊಂದು ವಿಡಿಯೋ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಆ ದೇವರು ನಿಮಗೆ ಎಲ್ಲ ಒಳ್ಳೆ ರೀತಿಯ ಒಳ್ಳೇದು ಮಾಡಲಿ. Take care, bye.